ಹಾಯ್ ಗಾಯ್ಸ್, ಹೆಂಗದೀರಿ ಎಲ್ಲರೂ? ನಾನಂತೂ ಮಸ್ತ್ ಅದೀನಿ ನೋಡ್ರಿ. ಇವತ್ತಿನ ಮಿನಿ ವ್ಲಾಗ್ ಬಂದ್ಬಿಟ್ಟು ಫಿಲ್ಮಿಗೆ ಹೋಗೋ ವ್ಲಾಗ್ ರೀ. ಕೃಷ್ಣ ಪ್ರಣಯ ಸಖಿ ಮಿನಿ ವ್ಲಾಗ್ ಅಂದ್ಕೊಂಡು ಅನ್ಕೋಬೋದ. ನನ್ನ ಫ್ರೆಂಡ ಅಂದ್ರೆ ಚೈಲ್ಡ್ಹುಡ್ ಫ್ರೆಂಡ್ ರೀ. ಆಕೆ ಒಬ್ಬಾಕೆ ನನ್ನ ಜೊತೆ ಚೈಲ್ಡ್ಹುಡ್ಡಿಂದ ಇರೋದು. ಅರೌಂಡ್ ಒಂದು ನೈನ್ ಏಯ್ಟ್ ನೈನ್ ಇಯರ್ಸ್ ಆಯ್ತು ಆಕೆ ಇರೋದು. ಆರು ಗಂಟೆ ಶೋಗೆ ನಾ ಆರೂವರೆಗೆ ಹೋಗೀನಿ, ಯಾಕಂದ್ರೆ ಮುಂಜಾನೆ ಫಂಕ್ಷನ್ಸ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡೋದು ಲೇಟ್ ಆಗೋಯ್ತು. ಅಂತೂ ಇಂತೂ ಆರೂವರೆಗೆ ಹೋಗೋದ್ರೊಳಗೆ ಫಿಲ್ಮ್ ಸಾಂಗ್ ಸ್ಟಾರ್ಟ್ ಆಗೇ ಬಿಟ್ಟಿತ್ತು. ಬೈಸ್ಕೊಂಡು ಬೈಸ್ಕೊಂಡು ಅಂತೂ ಇಂತೂ ಬಂದೆ ಫಿಲ್ಮಿಗೆ. ಈ ಸಾಂಗ್ ಅಂತೂ ನೋಡಿ ನಂಗೆ ಭಾಳ ಇಷ್ಟ ಆತ. ನಂಬರ್ ಒನ್ ಸಾಂಗ್ ಇದು, ಲೈಕ್ ಆತ. ಈ ಫಿಲಮ್ ನೋಡ್ಬೋದು ರೀ, ಫ್ಯಾಮ್ಲಿ ಜೊತೆ ಅಂತೂ ಮಸ್ತ್ ನೋಡ್ಬೋದು. ಕಾಮಿಡಿನೂ ಐತಿ, ಲವ್ ಸ್ಟೋರಿನೂ ಐತಿ. ಬಟ್ ಒಂದು ಬಿಟ್ಟು ಎರಡು ಮೂರು ಸಲ ನೋಡುವಷ್ಟೇನಿಲ್ಲ. ಬಟ್ ಇಂಟರ್ವೆಲ್ ಮುಗಿಸ್ಕೊಂಡು ಹೊರಗೆ ಹೋಗಿ chips, popcorn, water bottle, Mountain Dew ಎಲ್ಲ ತೊಗೊಂಡು ಬಂದೆ. ಆಕೆ ನಾ ವೀಡಿಯೋ ಮಾಡೋದು ನೋಡಿ, ತಗೋ ಇದನ್ನು ವೀಡಿಯೋ ಮಾಡ ಅದನ್ನು ವೀಡಿಯೋ ಮಾಡ ನಾ ತೋರ್ಸಾಕತ್ತಿದ್ಲಾರ. ಅಷ್ಟು ಇಂತ ನೋಡು ಸ್ವಲ್ಪ ಅಲ್ಪ ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡಿವಿ ರೀ. ಯಾಕಂದ್ರೆ ಫೋಟೋ ಶೂಟ್ ಮಾಡ್ಕೊಂಡಿದ್ದಿಲ್ಲ ಫಿಲ್ಮಿಗೆ ಹೋಗೋದ್ರೊಳಗೆ ಅರ್ಜೆಂಟ್ನಾಗ ಫೋಟೋ ಶೂಟ್ನ ಮರ್ತು ಬಿಟ್ಟಿದ್ವಿ ನಾವು. ಮತ್ತು ಫೋಟೋ ಶೂಟ್ ಮಾಡ್ಕೊಂಡು ನಾವು ಹೊರಗಡೆ ಒಳಗಡೆ ಬಂದ್ವಿ. ಮತ್ತು ಫಿಲ್ಮ್ ಸ್ಟಾರ್ಟ್ ಆಯ್ತು. ಭಯಕತ್ತಿದ್ಲೆ ರೀ, ನೀ ಬರೀ ಗಂಡ ಮದ್ವೆ ಆದ್ಮೇಲೆ ಗಂಡ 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 ಅಂತಿ ಅಂತೇಳಿ. ನನ್ನ ಜೊತೆ ನಾವು ಫ್ರೆಂಡ್ಸ್ ಅದೀವಿ, ನೆನ್ಪದೀವಿನ ಅಂತೇಳಿ. ನನ್ಗೆ ಈಕೆ ಒಬ್ಬಾಕಿನ ಕ್ಲೋಸ್ ಫ್ರೆಂಡ. ಅದಕ್ಕೆ ನಾನು ಫ ಈಕಿನ ಜೊತೆನ ಚೆನ್ನಾಗೈತೆ ಎಲ್ಲಾರ್ದು ರಿವ್ಯೂ ಕೊಡ ಅಂತಿದ್ರೆ ಅದಕ್ಕೆ ಈ ಫಿಲ್ಮಿಗೆ ಬಂದೆ. ಚಲೋ ಐತ್ರಿ ನೋಡಿರಿ. ನೀವು ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ ಎಷ್ಟು ದಿನ ಎಷ್ಟು ವರ್ಷದ ಅಂತೇಳಿ ಕಮೆಂಟ್ ಮಾಡಿರಿ, ಆಕಿನೂ ಟ್ಯಾಗ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಏನು ಹೇಳ್ಬೇಕಂದ್ರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿಪ್ಪ. ಬಾಯ್.